Karnataka ರಾಜ್ಯದ ಕೊಪ್ಪಳ ಜಿಲ್ಲೆ ಶೈಕ್ಷಣಿಕವಾಗಿ ಸ್ವಲ್ಪ ಮಟ್ಟಿನಲ್ಲಿ ಹಿಂದುಳಿದಿದೆ. ಶೈಕ್ಷಣಿಕವಾಗಿ ಹಿಂದುಳಿದಿದ್ರು ಕೂಡ ಅನಕ್ಷರಸ್ಥರ ಸಂಖ್ಯೆ ಜಾಸ್ತಿ ಇದ್ರೂ ಕೂಡ ಮುಖ್ಯವಾಗಿ ಅದ್ರ ಬಗ್ಗೆ ಶಿಕ್ಷಣ ಇಲಾಖೆ, ಕರ್ನಾಟಕ ಸರ್ಕಾರ ಹೆಚ್ಚು ಕಾಳಜಿ ವಹಿಸಿದ್ರು. ಈ ಕೊಪ್ಪಳ ಜಿಲ್ಲೆಯಲ್ಲಿ ಮುಖ್ಯವಾಗಿ ಅಸ್ಪೃಶ್ಯತೆ, ಮೌಢ್ಯತೆ, ಭಾನಾಮತಿ, ಕಂದಾಚಾರ, ವಾಮ ವಾಮಾಚಾರ, ಮಾಟ ಮಂತ್ರಗಳು, ದೇವರು ಮತ್ತು ದೇವರ ಹೆಸರಿನಲ್ಲಿ ಬಹಳಷ್ಟು ಶೋಷಣೆಗಳು ನಡೀತಾ ಇದೆ ಅನಕ್ಷರಸ್ಥರ ಮೇಲೆ. ಇದು ಮುಖ್ಯವಾಗಿ ಇದು ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡಿದ್ರೆ, ಇನ್ನೊಂದು ನಿಟ್ಟಿನಲ್ಲಿ ಈ ವಯಸ್ಸಾದವರ ಮೇಲೆ ಬಾನಾಮತಿ ಇವೆಲ್ಲವೂ ನಡೆಯುತ್ತೆ ಅಂತ ನಂಬ್ಕೊಂಡು ಬಂದಿದ್ದಾರೆ ಅಂತಂದ್ರೆ, ಅದೇ ಪ್ರಬಲವಾದ ಬದುಕಿನ ಕೌಶಲ್ಯವನ್ನ ಶಿಕ್ಷಣ ಇಲಾಖೆ ಕೊಡೋದ್ರಲ್ಲಿ ಸೋತಿದ್ದೇವೆ. ಯಾಕೆಂದ್ರೆ ಇವತ್ತು ಬಾಲ್ಯ ವಿವಾಹ ಪದ್ಧತಿ ಹೆಚ್ಚು ಆಗ್ತಾ ಇರೋದು ಕೊಪ್ಪಳ ಜಿಲ್ಲೆಯಲ್ಲಿ. ಮುಖ್ಯವಾಗಿ ದೇವರನ್ನ ಕಟ್ಟೋದು ಅಂತ, ಅದು ಹೇಗೆ ದೇವದಾಸಿ ಪದ್ಧತಿಯ ಒಂದು ಇನ್ನೂ ಎಲೆಮರೆ ಕಾಯಿಯಾಗಿ ಬಲಾಢ್ಯವಾಗಿ ಇವತ್ತು ಕೂಡ ದೇವರ ಹೆಸರಿನಲ್ಲಿ ಅದು ನಡೀತಲೇ ಇದೆ. ಮುಖ್ಯವಾಗಿ ಬಾಲ್ಯ ವಿವಾಹ ಪದ್ಧತಿ ಒಂದು ಕಡೆ ಆದ್ರೆ, ಪೋಕ್ಸೋ ಕಾಯ್ದೆಯು ಕೂಡ ಇದ್ರೊಳಗಡೆ ಎಷ್ಟೋ ಜನಕ್ಕೆ ಅಮಾಯಕ ಹೆಣ್ಣು ಮಕ್ಕಳು ಬಲಿಯಾಗ್ತಾ ಇದ್ದಾರೆ. ದೇವರನ್ನ ಮುಂದೆ ಇಟ್ಕೊಂಡು ಅಮಾಯಕ ಹೆಣ್ಣು ಮಕ್ಕಳ ಮೇಲೆ ನಡಿಬಾರ್ದಂತ ದೌರ್ಜನ್ಯಗಳು ನಡೀತಲೇ ಇವೆ. ಇದಕ್ಕೆಲ್ಲ ಕಡಿವಾಣ ಹಾಕ್ಬೇಕು ಅಂದ್ರೆ ಬಾಲ್ಯ ವಿವಾಹ ಕಾಯ್ದೆಯ ಜಾಗೃತಿ ಈ ಮಕ್ಕಳಲ್ಲಿ ಮತ್ತು ಜನರಲ್ಲಿ ಬರಬೇಕು. ಬಾಲಕಾರ್ಮಿಕರ ಪದ್ಧತಿಯ ವಿರುದ್ಧ ಏನಿದೆ ಅದನ್ನ ನಾವು ಮಕ್ಕಳಲ್ಲಿ ಅವೇರ್ನೆಸ್ ಮೂಡಿಸ್ಬೇಕು. ಮುಖ್ಯವಾಗಿ ಪೋಕ್ಸೋ ಕಾಯ್ದೆ ಅರಿವು ಕೂಡ ಈ ಮಕ್ಕಳಲ್ಲಿ ಬರಬೇಕು. ಮೌಢ್ಯತೆಯ ಕಾಯ್ದೆಯ ವಿರುದ್ಧ ಬರೀ ಕಾಯ್ದೆ ಬಂದ್ರೆ ಸಾಕಾಗಲ್ಲ, ಮೌಢ್ಯತೆ ಅಂದ್ರೇನು, ಅದರ ವಿರುದ್ಧ ಹೇಗೆ ಹೋರಾಡಬೇಕು ಅನ್ನೋದ್ರ ಬಗ್ಗೆ ಮಕ್ಕಳಲ್ಲಿ ಒಂದು ಜಾಗೃತಿ, ಅವೇರ್ನೆಸ್ ಅನ್ನ ಈ ಸಂಸ್ಥೆಗಳು ಮತ್ತು ಅನೇಕ ಸಂಸ್ಥೆಗಳು ನಡೆಸ್ತಾ ಇದೆ. ಈ ಸಂಸ್ಥೆಯ ಉದ್ದೇಶ ಏನು? ಬೆಳೆಯುವ ಪೈರು ಮೊಳಕೆಯಲ್ಲಿ ಅವರನ್ನ ಚೂಟಾಕ್ದಲೆ ಬೆಳೆಯಾಗಿ ಮಾಡಬೇಕು. ಪ್ರತಿಯೊಂದು ಕಾಯ್ದೆಗಳ ಅನುಷ್ಠಾನ ತರೋದ್ರ ಜೊತೆಗೆ ಜಾಗೃತಿ ಮೂಡಿಸುವಂತ ಕಾರ್ಯವನ್ನ ಈ ಸಂಸ್ಥೆ ಮಾಡ್ತಾ ಇದೆ. ಬನ್ನಿ, ಸರ್ಕಾರ, ಸಂಘ ಸಂಸ್ಥೆಗಳು, ಜನಪ್ರತಿನಿಧಿಗಳು ನಾವೆಲ್ಲರೂ ಕೂಡ ಕೈ ಜೋಡಿಸಿದ್ರೆ, ಪ್ರಜ್ಞಾವಂತ ಸಮೂಹ, ಸ್ವಾಮೀಜಿಗಳು ಕೂಡ, ಧಾರ್ಮಿಕವಂತರು ಕೂಡ, ಎಲ್ಲರೂ ಕೂಡ ಇಲ್ಲಿ ನಾವು ಕೈ ಜೋಡಿಸಿದ್ರೆ ಮುಂದೆ ಆಗುವಂತ ಅನಾಹುತಗಳೇನಿದೆ, ಎಳೆಯ ಮಕ್ಕಳ ಬಲಿಯಾಗುವಂಥದ್ದೇನಿದೆ, ನಿಧಿಗೋಸ್ಕರ ಮಕ್ಕಳನ್ನ ಕೊಲ್ಲೋದು ನಡೀತಾ ಇದೆ.
ಪಂಚಾಂಗದ ಹೆಸರಿನಲ್ಲಿ ಮೋಸ ನಡೀತಾ ಇದೆ, ಭವಿಷ್ಯದ ಹೆಸರಿನಲ್ಲಿ ಮೋಸ ನಡೀತಾ ಇದೆ, ನಿಧಿ ಹೆಸರಿನಲ್ಲಿ ಮೋಸ ನಡೀತಾ ಇದೆ. ಇದನ್ನೆಲ್ಲವೂ ಕೂಡ ಸದೆಬಡಿಬೇಕು ಅಂದ್ರೆ ಇಂಥ ಜಾಗೃತಿ ಕಾರ್ಯಕ್ರಮಗಳು ಆಗ್ತಲೇ ಇರಬೇಕು. ನಾಲ್ಕು ಗೋಡೆಗಳ ನಡುವೆ ನಡೆಯುವಂತ ಪಠ್ಯ ಪುಸ್ತಕಕ್ಕಿಂತ ಬದುಕುವ ಕೌಶಲ್ಯವನ್ನ ಜನಗಳಿಗೆ ಕೊಡಬೇಕಾಗತ್ತೆ. ಅದು ಬಂದಾಗ ಮಾತ್ರ ಈ ಬಾಲ ಕಾರ್ಮಿಕ ಪದ್ಧತಿ, ಬಾಲ್ಯ ವಿವಾಹ ಪದ್ಧತಿ, ಪೋಕ್ಸೋ ಕಾಯ್ದೆ ಮತ್ತು ಅನೇಕ ಮಕ್ಕಳ ಮೇಲೆ ದೌರ್ಜನ್ಯಗಳು ಇವೆಲ್ಲವೂ ಕೂಡ ನಿಂತೋಗ್ತವೆ. ಬನ್ನಿ, ಮಕ್ಕಳ ರಕ್ಷಣೆ ನಮ್ಮೆಲ್ಲರ ರಕ್ಷಣೆ. ಮಕ್ಕಳನ್ನ ಹೆಚ್ಚು ವಿಜ್ಞಾನಿಗಳನ್ನಾಗಿ, ಸಮಾಜದ ಪ್ರತಿನಿಧಿಗಳನ್ನಾಗಿ ಮಾಡಬೇಕಾಗಿರೋದು ಪೋಷಕರಾದ ನಮ್ಮ ಕರ್ತವ್ಯ. ಮಾನ್ಯ ಪೋಷಕರೇ, ಸಂಘ ಸಂಸ್ಥೆಯ ಪದಾಧಿಕಾರಿಗಳೇ, ಪ್ರಜ್ಞಾವಂತ ಸಮಾಜ ಎಲ್ಲರೂ ಸೇರಿಕೊಂಡು ಶಿಕ್ಷಕ ಬಂಧುಗಳೇ, ಬನ್ನಿ ಈ ಕಾಯ್ದೆಗಳ ಅರಿವನ್ನು ಮೂಡಿಸೋದ್ರ ಜೊತೆಗೆ, ಜಾಗೃತಿ ಮೂಡಿಸೋದ್ರ ಜೊತೆ ನಮ್ಮ ಮಕ್ಕಳು ನಮಗೆ ಶ್ರೇಷ್ಠ ಅನ್ನೋ ಇಂಥ ಬಲಿ ಆಗದಾಗೆ ಮಕ್ಕಳನ್ನ ಸುರಕ್ಷಿತ ಮಾಡೋಣ. ಇಂಥ ಅನೇಕ ಘಟನೆಗಳು ನಿಮಗೆ ಗೊತ್ತಿಲ್ಲದೆ ನಡೆದ್ರೆ ಹತ್ತು ಒಂಬತ್ತು ಎಂಟು ನಂಬರ್ಗೆ ಕಾಲ್ ಮಾಡಿ. ಹಂಗೂ ಕೂಡ ಒನ್ ಒನ್ ಟೂ ಇದೆ, ಕಾಲ್ ಮಾಡಿ. ನಿಮಗೋಸ್ಕರ ಹತ್ತು ಒಂಬತ್ತು ಎಂಟು ನಂಬರ್ ಕಾಯ್ತಾ ಇದೆ. ಒಂದು ಕರೆ ಒಂದು ಮಗುವಿನ ಜೀವನವನ್ನು ಉಳಿಸುತ್ತೆ. ಮಾಡೋಣ ಬನ್ನಿ. ನಮಸ್ಕಾರ.
ಇನ್ನೊಂದು.